ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟು ತನ್ನ ಆಶೀರ್ವಾದ ಆಯಸ್ಸನ್ನು ಕೊಟ್ಟು ತನ್ನ ಸುಮಾರ್ಗದಲ್ಲಿ ನಿಮ್ಮನ್ನು ನಡೆಸುತ್ತಾ ತನ್ನ ಆತ್ಮನಿಂದ ಪ್ರತಿದಿನವೂ ನಿಮ್ಮನ್ನು ಪ್ರಬೋಧಿಸುತ್ತಾ ಇದ್ದಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಈ ವಿಷಯವನ್ನ ಕಲ್ತ್ಕೊಂಡ್ವಿ, ಸೈತಾನನು ಮುಟ್ಟಲಾರದ ಜೀವಿತ ಎಂಬುದಾಗಿ. ಆದ್ರೆ ಇಂದು ನಾವು ಧ್ಯಾನಿಸ್ಲಿಕ್ಕಿರುವಂತ ವಿಷಯ ಸೈತಾನನು ಮುಟ್ಟಲಾಗದ ಬೇಲಿ ನಿನಗಿದೆ ಎಂಬ ಒಂದು ಅಂಶವನ್ನ ನಾವಿಂದು ಧ್ಯಾನ ಮಾಡಿಕೊಳ್ಳೋಣ್ರಿ. ಜಾಗ್ರತೆ ಕೇಳಿಸ್ಕೊಳ್ರಿ. ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳ್ರಿ. ಯಾಕಂದ್ರೆ ತನ್ನ ವಿಶೇಷವಾದಂಥ ವಾಕ್ಯ ವಿವರಣೆಯಿಂದ ನಿಮ್ಮ ಜೀವಿತಗಳನ್ನ ದೇವರು ಕಟ್ಟಿ, ನಿಮ್ಮ ಜೀವಿತಕ್ಕೆ ತನ್ನ ವಿಷಯಗಳನ್ನು ತಿಳಿಯಪಡಿಸಿ ನಿಮ್ಮನ್ನ ದೇವರು ಆಶೀರ್ವದಿಸುವವನಾಗಿದ್ದಾನೆ. ಹಾಗಾಗಿ ಬನ್ನಿ, ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಹತ್ತನೇ ವಚನಕ್ಕೆ ನಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಹೀಗೆ ಹೇಳಲ್ಪಟ್ಟದೆ, ಸೈತಾನನು ಕರ್ತನ್ ಹೀಗೆ ಹೇಳ್ತಾನೆ, ನೀನು ಅವನಿಗೂ ಅವನ ಮನೆಗೂ ಅವನಿಗೆ ಉಂಟಾದ ಎಲ್ಲವುಗಳಿಗೂ ಸುತ್ತಲೂ ಬೇಲಿ ಕಟ್ಟಿದ್ದೀಯಲ್ಲ ಅಥವಾ ಹಾಕಿದ್ದೀಯಲ್ಲ, ಅವನ ಕೈ ಕೆಲಸವನ್ನು ಆಶೀರ್ವದಿಸಿದ್ದೀ, ಅವನ ಸಂಪತ್ತು ದೇಶದಲ್ಲಿ ಹಬ್ಬಿಯದೆ ಎಂಬುದಾಗಿ ಸೈತಾನನು ದೇವರ ಕುರಿ ದೇವರ ಮುಂದೆ ಸಾಕ್ಷಿ ಕೊಡೋದನ್ನು ನಾವು ನೋಡ್ತೇವೆ. ದೇವರು ಯೋಬನ ಜೀವಿತದ ಕುರಿತು ಸಾಕ್ಷಿ ಕೊಡೋದಾದ್ರೆ, ಸೈತಾನನು ದೇವರ ಕಾರ್ಯಗಳು ಯೋಬನ ಜೀವಿತದಲ್ಲಿ ಏನಿತ್ತು ಎಂಬುದಾಗಿ ಸಾಕ್ಷಿ ಕೊಡುವವನಾಗಿದ್ದಾನೆ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರು ಒಬ್ಬ ವ್ಯಕ್ತಿಯಲ್ಲಿ ನೋಡುವಂತ ಅಂಶ, ಸೈತಾನ ಒಬ್ಬ ವ್ಯಕ್ತಿಯಲ್ಲಿ ನೋಡುವಂತ ಅಂಶ ಬಹಳ ವ್ಯತ್ಯಾಸ ಇದೆ. ದೇವರು ಆತ್ಮಿಕತೆಯನ್ನು ನೋಡಿ ಆಶೀರ್ವಾದಗಳನ್ನು ಕೊಡ್ತಾನೆ, ಸೈತಾನನು ಆಶೀರ್ವಾದಗಳನ್ನ ನೋಡಿ ಆತ್ಮಿಕತೆಯನ್ನು ಕೆಡಿಸ್ಬೇಕೆಂಬುದಾಗಿ ಪ್ರಯತ್ನಿಸ್ತಾನೆ. ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಯೋಬನಿಗೂ ಯೋಬನಿಗೆ ಸಂಬಂಧಪಟ್ಟ ಎಲ್ಲ ವಿಷಯದಲ್ಲಿ ಒಂದು ಬೇಲಿ ಇತ್ತು ಎಂಬುದಾಗಿ ನಾವು ನೋಡ್ತೇವೆ. ಹಾಗಾದ್ರೆ ಯೋಬನಿಗಿದ್ದಂಥ ಬೇಲಿ ಏನಾಗಿರ್ಬೋದು? ಅಲ್ಲಿ ಬರೆಯಲ್ಪಟ್ಟಂತ ಬೇಲಿ ಏನೆಂಬುದಾಗಿ ನಮಗೂ ಸಹ ಗೊತ್ತಿಲ್ಲ. ಬೇಲಿ ಎಂಬುದಾಗಿ ಹೇಳುವಾಗ ಸಂರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಸುತ್ತಲೂ ಹಾಕಿದಂಥ ಒಂದು ಫೆನ್ಸ್ ಆಗಿರ್ಬೋದು ಅಥವಾ ಒಂದು ಬೇಲಿ ಆಗಿರ್ಬೋದು. ಈಗ ನಾವು ಅಂತ ಬೇಲಿ ಅಂಶವನ್ನ ಮತ್ತೆ ಎಲ್ಲಿ ನೋಡ್ತೇವೆ ನಾವು? ಮೇ ಬಿ ಹೀಗಿರಬಹುದು. ಆದಿಕಾಂಡ ಪುಸ್ತಕ ಮೂರನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ವಚನಕ್ಕೆ ಹೋಗುವಾಗ ಅಲ್ಲಿ ದೇವರು ಆದಾಮ್ ಹವ್ವಳನ್ನ ಹೊರಹಾಕಿ ದೇವರೇನ್ ಮಾಡಿದ್ರು, ಆ ಏದೇನ್ ತೋಟಕ್ಕೆ ಕೇರೋಬಿಯರ್ನಿಟ್ಟು ಅಲ್ಲಿ ಪ್ರಜ್ವಲಿಸುವಂತ ಕತ್ತಿಯನ್ನ ಅಥವಾ ಸುತ್ತುವ ಕತ್ತಿಯನ್ನ ದೇವರು ನೇಮಿಸಿದ್ನು ಎಂಬುದಾಗಿ ನಾವು ನೋಡ್ತೇವೆ. ಅಂದ್ರೆ ಅಲ್ಲಿ ಒಳಗಿದ್ದವರನ್ನ ಹೊರಗಾಕಿ ಬೇಲಿಯನ್ನು ಹಾಕಿದ್ನು. ಇಲ್ಲಿ ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಹತ್ತನೇ ವಚನದಲ್ಲಿ ದೇವರೇನ್ ಮಾಡಿದ್ರು, ಒಳಗಿರುವಂತ ಆಶೀರ್ವಾದ ಹೊರ ಹೋಗದಂತೆ, ಹೊರಗಿರುವಂತ ಅಪಾಯಗಳು ಒಳಬಾರದಂತೆ ದೇವರೇನ್ ಮಾಡಿದ್ರು, ಬೇಲಿ ಹಾಕಿದ್ರು. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ಆದಿಕಾಂಡ ಮೂರನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ವಚನದಲ್ಲಿ ಒಳಗಿದ್ದವರನ್ನ ಹೊರಗೆ ಹಾಕಿ ಹೊರಗಿದ್ದವರು ಒಳಗೆ ಬಾರದ ಹಾಗೆ ದೇವರು ಬೇಲಿಯನ್ನು ಹಾಕಿದ್ನು. ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಹತ್ತನೇ ವಚನದಲ್ಲಿ ನೋಡುವಾಗ ಒಳಗಿದ್ದವರಿಗೆ ಒಳಗಿರುವಂತ ಆಶೀರ್ವಾದಗಳು ಹೊರಗೆ ಹೋಗದ ಹಾಗೆ, ಹೊರಗಿರುವಂತ ಅಪಾಯಗಳು ಒಳಬರದ ಹಾಗೆ ದೇವರೇನ್ ಮಾಡಿದ್ರು, ಬೇಲಿ ಹಾಕಿದ್ರು. ನಾ ಹೇಳೋದನ್ನ ಗಮನ ಕೊಟ್ಟು ಕೇಳಿಸ್ಕೊಳ್ರಿ ಪ್ರಿಯ ದೇವ ಮಕ್ಕಳೇ. ಇಂಥ ಬೇಲಿಯನ್ನ ಗಮನಿಸಿದಂತ ಸೈತಾನನು ಅವನ ಜೀವಿತ ಕಾಲದಲ್ಲಿ ಅದನ್ನು ಮುಟ್ಲಿಕ್ಕೆ ಪ್ರಯತ್ನಿಸಿಲ್ಲ. ಜಾಗ್ರತೆ ಕೇಳಿಸ್ಕೊಳ್ರಿ, ಸೈತಾನ್ ಮುಟ್ಟಲು ಆಗದೇ ಇರುವಂತ ಬೇಲಿ ಯೋಬನ್ಗಿತ್ತು. ಅಂದ್ರೆ ಆ ಬೇಲಿಯನ್ನ ಸೈತಾನನು ಮುಟ್ಲಿಕ್ಕೆ ಅಸಾಧ್ಯ ಆಗಿತ್ತು. ಯಾಕಂದ್ರೆ ಒಂದು ವೇಳೆ ಸೈತಾನ್ ಮುಟ್ಲಿಕ್ಕೆ ಅವಕಾಶ ಇದ್ದಾದ್ರೆ ಅಲ್ಲಿ ತನಕ ಅವನೆಲ್ಲವನ್ನೂ ಮಾಡಿ ಯೋಬನ ಜೀವಿತವನ್ನ ನಾಶ ಮಾಡಿಟ್ಬಿಡ್ತಿದ್ದ. ಯಾಕಂದ್ರೆ ಸೈತಾನ್ನ ಉದ್ದೇಶ ಏನಪ್ಪಾ ಅಂದ್ರೆ ಸೈತಾನ್ನ ಉದ್ದೇಶ ಏನಪ್ಪಾ ಅಂದ್ರೆ ದೇವರ ಉದ್ದೇಶಗಳಿಗೆ ವಿರುದ್ಧವಲ್ಲ. ಸೈತಾನ್ನ ಉದ್ದೇಶ ದೇವರ ಉದ್ದೇಶಗಳನ್ನ ಮಾಡುವವನನ್ನ ಏನಾದ್ರೂ ಮಾಡಿ ನಿಲ್ಲಿಸಬೇಕೆಂಬುದು ಸೈತಾನ್ನ ಉದ್ದೇಶ. ಹಾಗಾದ್ರೆ ಯೋಬನು ಯಾವ ಕಾಲದಲ್ಲಿದ್ದವನು, ಯೋಬನು ಯಾವಾಗಿದ್ದವನು ನೋಡಿ, ಬೈಬಲಲ್ಲಿ ಮೊಟ್ಟ ಮೊದಲನೇ ಬರೆಯಲ್ಪಟ್ಟಂತ ಪುಸ್ತಕ ಯೋಬನ ಪುಸ್ತಕ. ಹಾಗಾದ್ರೆ ಯೋಬನ ಪುಸ್ತಕ ಮೊಟ್ಟ ಮೊದಲನೇದಾಗಿ ಬರೆಯಲ್ಪಟ್ಟಿದ್ದಾದ್ರೆ ನಾವು ಆದಿಕಾಂಡ, ವಿಮೋಚನ ಕಾಂಡ, ಯಾಜಕಕಾಂಡ, ಅರಣ್ಯಕಾಂಡ, ಧರ್ಮೋಪದೇಶ ಕಾಂಡ, ಇದು ಮೋಶೆ ಮೊದಲು ಬರೆದಂತ ಐದು ಪುಸ್ತಕಗಳೆಂಬುದಾಗಿ ನೋಡ್ತೇವೆ. ಹಾಗಾದ್ರೆ ಯೋಬನು ಮೋಶೆಗಿಂತ ಮೊದಲಿದ್ದ ಎಂಬುದಾಗಿ. ಮೋಶೆಗಿಂತ ಮೊದಲಿದ್ದ ಅಂದ್ರೆ ಯಾವಾಗಿರ್ಬೋದು ನೋಡಿ, ಯಾಕೋಬನ ಕಾಲದಲ್ಲಿ ಒಂದು ಹೆಸರು ಪ್ರಸ್ತಾಪಿಸಲ್ಪಟ್ಟಿದೆ, ಜಲಪ್ರಳಯದ ನಂತರದ ಕಾಲದಲ್ಲೂ ಸಹ ಒಂದು ಹೆಸರು ಪ್ರಸ್ತಾಪಿಸಲ್ಪಟ್ಟಿದೆ. ಹಾಗಾದ್ರೆ ನಾನು ಯಾವುದು ನಂಬ್ತೀನಪ್ಪ ಅಂದ್ರೆ, ಜಲಪ್ರಳಯದ ನಂತರ ಅಬ್ರಹಾಮನಿಗೆ ಮೊದಲು ಯೋಬ ಇದ್ದ ಎಂಬುದಾಗಿ ನಾನು ಬಲವಾಗಿ ನಂಬುವನಾಗಿದ್ದೇನೆ. ಆ ಕಾಲದಲ್ಲಿ ದೇವ ಸಂತತಿ ಇಲ್ಲದ ಹಾಗೆ ಅಳಿಸಿ ಹಾಕ್ಬೇಕೆಂಬ ಸೈತಾನ್ ಎಷ್ಟು ಪ್ರಯತ್ನ ಪಡುವಂತ ಸಮಯ ಅದಾದಾಗ, ಈಗ ಆ ಬೇಲಿ ಇದ್ದಾಗ ಆ ಬೇಲಿ ಮುಟ್ಲಿಕ್ಕಾಗಿಲ್ಲ ಅಂದ್ರೆ ಇನ್ನು ಆ ಬೇಲಿ ಎಂತ ಪವರ್ಫುಲ್ ಆಗಿರ್ಬೇಕು ನೀವು ಒಂದ್ಸತಿ ಆಲೋಚನೆ ಮಾಡ್ರಿ. ಸೈತಾನನು ಮುಟ್ಲಿಕ್ಕೆ ಆಗದೇ ಇರುವಂತ ಬೇಲಿಯನ್ನ ದೇವರು ಯೋಬನಿಗೆ ನೇಮಿಸಿದ್ದ. ಪ್ರಿಯ ದೇವ ಮಗುವೆ, ಹಾಗಾದ್ರೆ ಯೋಬನಿಗೆ ನೇಮಿಸಿದಂತಹ ಬೇಲಿ ಇಂದು ನನಗೂ ಮತ್ತು ನಿಮಗೂ ಇದೆಯಾ? ಇದನ್ನು ಸ್ವಲ್ಪ ಆಲೋಚನೆ ಮಾಡಿಕೊಳ್ಳೋಣ್ರಿ. ಪಾಸ್ಟರ್ ಅವರೇ, ಆ ಬೇಲಿ ಬಂದು ಯೋಬನಿಗೆ ಬರೆಯಲ್ಪಟ್ಟಿತ್ತು, ಯೋಬನಿಗೆ ಕೊಡಲ್ಪಟ್ಟಿತ್ತು, ನಮಗಂತ ಬೇಲಿಗಳು ಯಾವುದು ಇಲ್ಲ ಎಂಬುದ ನಿಮ್ಮ ತಲೆ ಒಳಗೆ ಆಲೋಚನೆ ಓಡ್ತಾ ಇರ್ಬೋದು. ಆದ್ರೆ ಕೊಂಚ ಸಮಯ ಕಾದ್ಕೊಳ್ರಿ, ನಮಗಿರುವಂತ ಬೇಲಿ ಏನೆಂಬುದಾಗಿ ನಿಮ್ಮ ಮಧ್ಯದಲ್ಲಿ ನಾನು ತೋರಿಸುವವನಾಗಿದ್ದೇನೆ. ಹಾಗಾದ್ರೆ ಇಂದು ನಮಗೆ ಇರುವ ಬೇಲಿ ಎಂಥದ್ದಾಗಿರ್ಬೋದು? ಇಂದು ನಮಗೆ ಬೇಲಿಗಳಿದ್ದಾವ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಯೋಬನಿಗೆ ಏನ್ ಬೇಲಿ ಇತ್ತು ಅಂತ ನಮಗೆ ಗೊತ್ತಿಲ್ಲ. ಮೇ ಬಿ ದೇವದೂತರನ್ನಿಟ್ಟಿರ್ಬೋದು, ಮೇ ಬಿ ದೇವರು ಕೆರೋಬಿಗಳನ್ನಿಟ್ಟಿರ್ಬೋದು, ಮೇ ಬಿ ಸುತ್ತುವ ಕತ್ತಿ ಇಟ್ಟಿರ್ಬೋದು, ಪ್ರಜ್ವಲಿಸುವ ಕತ್ತಿ ಇಟ್ಟಿರ್ಬೋದು. ಆದ್ರೆ ಇಂದು ನನಗಿರುವಂತ ಬೇಲಿ ಏನು? ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರ ಮಕ್ಕಳ ಅಂತ ನಾವು ಯೇಸು ಕ್ರಿಸ್ತನ ಸುವಾರ್ತೆ ನಮ್ಮ ಬಳಿಗೆ ಬಂದಾಗ ನಾವು ಆ ಸುವಾರ್ತೆಯನ್ನ ನಂಬ್ತೇವೆ. ನಂಬಿದ ತಕ್ಷಣ ಮೊಟ್ಟ ಮೊದಲನೇದಾಗಿ ನಮಗೆ ಆಗೋ ಕಾರ್ಯ ಏನ್ ಗೊತ್ತಾ? ರಕ್ಷಣೆ. ಹಾಗಾದ್ರೆ ಆ ರಕ್ಷಣೆ ಅಂದ್ರೆ ಏನ್ ಗೊತ್ತಾ? ರಕ್ಷಣೆ ಅಂದ್ರೆ, ಜಾಗ್ರತೆ ಕೇಳಿಸ್ಕೊಳ್ರಿ, ಒಬ್ಬ ವ್ಯಕ್ತಿ ಮಧ್ಯದಲ್ಲಿದ್ದು ಸುತ್ತು ಏನೋ ಒಂದು ಕಾಯೋದಕ್ಕೆ ರಕ್ಷಣೆ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಆ ರಕ್ಷಣೆ ಯಾವುದು? ರಕ್ಷಣೆ ಏನಾಗಿತ್ತು? ಆ ರಕ್ಷಣೆ ನಮಗೆ ನಿಜವಾಗ್ಲೂ ಬೇಲಿನ ಹಂಡ್ರೆಡ್ ಪರ್ಸೆಂಟ್ ಅದು ಬೇಲಿ. ಹಾಗಾದ್ರೆ ಎಂಥ ಬೇಲಿ? ಅದನ್ನು ವಿವರಿಸಬೇಕಾದ್ರೆ ಗಂಟೆ ಗಂಟೆಗಳ ಟೈಮ್ ಬೇಕು. ಆದ್ರೆ ನಿಮಗೆ ಶಾರ್ಟ್ ಆಗಿ ಹೇಳ್ಬಿಡ್ತೇನೆ. ಆ ರಕ್ಷಣೆಯ ಬೇಲಿ ಯಾವ್ದಪ್ಪ ಅಂದ್ರೆ ಯೇಸು ಕ್ರಿಸ್ತನ ರಕ್ತದ ಬೇಲಿ. ಅಂದ್ರೆ ನಮ್ಮ ಮೇಲೆ ಒಂದು ರಕ್ಷಣಾ ಕವಚವಾಗಿರುವಂತ ಒಂದು ಅಂಶ ಮೊಟ್ಟ ಮೊದಲನಾಗಿರೋದೇನಪ್ಪ ಅಂದ್ರೆ ಅದು ಯೇಸು ಕ್ರಿಸ್ತನ ರಕ್ತ. ಆ ಯೇಸು ಕ್ರಿಸ್ತನ ರಕ್ತ ಸೈತಾನನಿಂದ ನಮ್ಮನ್ನು ಈ ಲೋಕವನ್ನು ಬಿಡಿಸ್ಕೊಂಡ್ಬಿಟ್ಟಿದೆ. ಹಾಗಾದ್ರೆ ನೀವು ಆಲೋಚನೆ ಮಾಡ್ರಿ, ಆ ರಕ್ತಕ್ಕೆ ಎಷ್ಟು ಶಕ್ತಿ, ಎಷ್ಟು ಪವರ್ ಇದೆ ಎಂಬುದಾಗಿ. ಹಾಗೆ ನಾವು ಎರಡನೇದಾಗಿ ನೋಡುವಾಗ ನಾವು ಕ್ರಿಸ್ತನ ದೇಹ ಆಗಿದ್ದೇವೆ. ನಾವು ಕ್ರಿಸ್ತನ ದೇಹ ಆದಾಗ ನಮ್ಮ ಸುತ್ತು ಏನಿದೆ ಎಂಬುದಾಗಿ ನೋಡುವಾಗ ಕ್ರಿಸ್ತನ ದೇಹದ ಬೇಲಿ ಇದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಎಫೆಸ ಪತ್ರಿಕೆ ನಮ್ಗೆ ಹೀಗೆ ಹೇಳ್ತದೆ, ನಾವು ಕ್ರಿಸ್ತನ ದೇಹವಾಗಿದ್ದೇವೆ, ಸಭೆಗೆ ಆತನು ಶಿರಸ್ಸಾಗಿದ್ದಾನೆಂಬುದಾಗಿ ಬೈಬಲ್ ವಾಕ್ಯ ಮಾತಾಡ್ತದೆ. ಬರೇ ಅಷ್ಟು ಮಾತ್ರವಲ್ಲ, ಜಾಗ್ರತೆ ಕೇಳಿಸ್ಕೊಳ್ರಿ, ಯೇಸು ಕ್ರಿಸ್ತನ ರಕ್ತ ಕೋಟೆ ನಮಗಿದೆ, ಯೇಸು ಕ್ರಿಸ್ತನ ದೇಹ ನಮ್ಮ ಸುತ್ತು ಬೇಲಿ ಹಾಕಲ್ಪಟ್ಟಿದೆ. ಮೂರನೇದಾಗಿ ದೇವರ ಇರುವಿಕೆ, ಅಂದ್ರೆ ದೇವರೇ ನಮಗೆ ಬೇಲಿ ಆಗಿದೆ. ನಮ್ಮೊಳಗೆ ಯಾರು ವಾಸ ಮಾಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಬೈಬಲ್ ಅಲ್ಲಿ ಎರಡು ಪದಗಳು ಬರಲ್ಪಟ್ಟಿದೆ. ನಾನ್ ನಿಮ್ಮೊಳಗೆ ವಾಸ ಮಾಡ್ತೇನೆ, ನಾನ್ ನಿಮ್ಮ ಸಂಗಡ ವಾಸ ಮಾಡ್ತೇನೆ ಎಂಬುದು ಎರಡು ಪದಗಳು ಬರಲ್ಪಟ್ಟಿದೆ. ಅಂದ್ರೆ ನಾವು ದೇವರಿಗೆ ಆಲಯ, ನಮ್ಮೊಳಗೆ ದೇವರು ವಾಸ ಮಾಡ್ತಾರೆ. ಮತ್ತೆ ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಾನ್ ನಿಮ್ಮ ಸಂಗಡ ಇರ್ತೇನೆ, ನಿಮ್ಮ ಜೊತೆ ಇರ್ತೀನಿ ಅಂತ ದೇವರು ಹೇಳಿದ್ದಾರೆ. ಹಾಗಿರುವಾಗ ನಮ್ಮೊಳಗೂ ನಮ್ಮೊರಗೂ ದೇವರು ಇರ್ತಾರೆ. ಹಾಗಾದ್ರೆ ದೇವರೇ ನಮಗೆ ಬೇಲಿಯಾಗಿದ್ದಾನೆ. ಪ್ರಿಯ ದೇವ ಮಗ್ಬೆ, ಜಾಗ್ರತೆ ಕೇಳಿಸ್ಕೋ. ಯೋಬನಿಗಿದ್ದು ಏನ್ ಬೇಲಿ ಎಂಬುದು ನನಗಂತೂ ಗೊತ್ತಿಲ್ಲ, ಒಟ್ಟು ಬೇಲಿ ಅಂತೂ ಇತ್ತು. ಆದ್ರೆ ಇಲ್ಲಿ ಹೊಸ ಒಡಂಬಡಿಕೆಯಲ್ಲಿರುವಂತ ನಿನಗೂ ಮತ್ತು ನನಗೂ ಇರುವಂತ ಬೇಲಿ ಸ್ಪಷ್ಟವಾಗಿ ತಿಳಿಯಲ್ಪಡಿಸಿದೆ. ಒಂದನೇದು ಯೇಸು ಕ್ರಿಸ್ತನ ರಕ್ತದ ಬೇಲಿ, ಎರಡನೇದು ಎರಡನೇದು ನಾವು ಯೇಸು ಕ್ರಿಸ್ತನ ದೇಹದ ಬೇಲಿ, ಮೂರನೇದಾಗಿ ದೇವರೇ ನಮಗೆ ರಕ್ಷಣಾ ಕವಚವಾಗಿ ಆತನು ಬೇಲಿಯಾಗಿ ನಿಂತ್ಕೊಂಡವನಾಗಿದ್ದಾನೆ. ನಾಲ್ಕನೇದಾಗಿ ದೇವರ ವಾಕ್ಯದ ಬೇಲಿ. ಪ್ರಿಯ ದೇವ ಮಗುವೆ, ವಾಕ್ಯದಲ್ಲಿ ನೀನು ನಡೆಯುವಾಗ ವಾಕ್ಯ ನಿನ್ನನ್ನು ಆವರಿಸಿಕೊಂಡು ಕಾಯುವಂತದ್ದಾಗಿದೆ. ವಾಕ್ಯ ನಿನ್ನನ್ನು ಆವರಿಸಿಕೊಂಡು ಕಾಯುವಂತದ್ದಾಗಿದೆ. ಐದನೇದಾಗಿ ನಿನ್ನ ನಂಬಿಕೆ ಬೇಲಿ. ನೀನ್ ಏನ್ ನಂಬುತ್ತೀಯೋ ಆ ನಂಬಿಕೆ ನಿನ್ನನ್ನು ಆವರಿಸಿಕೊಂಡು ರಕ್ಷಣಾ ಕವಚದ ಹಾಗೆ ನಿನ್ನನ್ನು ಬೇಲಿ ಹಾಗೆ ಕಾಪಾಡುವಂತದ್ದಾಗಿದೆ. ಹಾಗೆ ಆರನೇದಾಗಿ ನೋಡುವಾಗ ಪ್ರಾರ್ಥನೆಯ ಬೇಲಿ. ನೀನು ಏನ್ ಪ್ರಾರ್ಥಿಸ್ತೀಯೋ ಆ ಪ್ರಾರ್ಥನೆ ನಿನ್ನನ್ನು ಆವರಿಸಿಕೊಂಡು ನಿನ್ನನ್ನು ಕಾಯುವಂತದ್ದಾಗಿದೆ. ಏಳನೇದಾಗಿ ಭಕ್ತಿ ಅಥವಾ ನೀತಿಯ ಬೇಲಿ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಹಳೆ ಒಡಂಬಡಿಕೆಯಲ್ಲಿದ್ದಂತ ಆ ಬೇಲಿಯ ಕುರಿತು ನಮಗೆ ಗೊತ್ತಿಲ್ಲ, ಬಟ್ ಹೊಸ ಒಡಂಬಡಿಕೆಯಲ್ಲಿರುವಂತ ಬೇಲಿ ಕುರಿತು ಸ್ಪಷ್ಟವಾಗಿ ನಮಗೆ ಗೊತ್ತಿದೆ. ಇಂದು ನಮಗಿರುವಂತ ಬೇಲಿ ದೇವರ ರಕ್ತದ ಬೇಲಿ, ದೇವರ ದೇಹದ ಬೇಲಿ, ದೇವರೇ ನಮಗೆ ಬೇಲಿ ಆಗಿದ್ದಾರೆ. ದೇವರ ವಾಕ್ಯದ ಬೇಲಿ, ದೇವರ ನಂಬಿಕೆಯ ಬೇಲಿ, ದೇವರ ಪ್ರಾರ್ಥನೆಯ ಬೇಲಿ, ದೇವರ ನೀತಿಯ ಬೇಲಿ. ಈ ಬೇಲಿ ನಮಗಿರುವಾಗ ಜಾಗ್ರತೆ ಕೇಳಿಸ್ಕೊಳ್ರಿ. ಹಳೆ ಒಡಂಬಡಿಕೆಯಲ್ಲಿರುವಂತ ಬೇಲಿಯನ್ನೇ ಸೈತಾನನು ಮುಟ್ಲಿಕ್ಕಾಗಿಲ್ಲ ಅಂದ್ರೆ ಈ ಬೇಲಿಯನ್ನ ಯಾರು ಮುಟ್ಲಿಕ್ಕೆ ಸಾಧ್ಯ? ಒಂದು ಸಾರಿ ನಿನ್ ಗಮನ ಕೊಟ್ಟು ಕೇಳಿಸ್ಕೋ, ಒಂದು ಸಾರಿ ನೀನು ಆಲೋಚನೆ ಮಾಡು. ಹಾಗಾದ್ರೆ ನೀನ್ ಎಷ್ಟು ಸುಭದ್ರವಾಗಿದ್ದಿ, ನೀನ್ ಎಷ್ಟು ಭದ್ರವಾಗಿದ್ದಿ ನಿನಗೆ ಗೊತ್ತಾ? ಪ್ರಿಯ ದೇವ ಮಗುವೆ, ನಿನ್ನನ್ನ ದೇವರು ಎಷ್ಟು ಭದ್ರವಾಗಿಟ್ಟಿದ್ದಾನೆ ಗೊತ್ತಾ? ಆದ್ರೆ ನಾವೇನ್ ಮಾಡಿದ್ದೇವೆ? ನಾವು ಭದ್ರವಾಗಿಲ್ಲ ಅಂತ ತಿಳಿದು ನಾವು ಭಯದಲ್ಲಿ, ನಾವು ವೇದನೆ ಒಳಗೆ, ಸಂಕಟದಲ್ಲಿ ನಾವು ಜೀವಿಸ್ತಾ ಹೋಗ್ತೇವೆ. ಪ್ರಿಯ ದೇವ ಮಗುವೆ, ನಿನ್ನನ್ನು ಮತ್ತು ನನ್ನನ್ನು ದೇವರು ಬಹು ಭದ್ರವಾಗಿಟ್ಟಿದ್ದಾನೆ. ತನ್ನೊಳಗೆ ನಮ್ಮನ್ನಿಟ್ಟಿದ್ದಾನೆ, ತನ್ನ ಹಸ್ತದಲ್ಲಿ ನಮ್ಮನ್ನಿಟ್ಟಿದ್ದಾನೆ. ಪ್ರಿಯ ದೇವ ಮಗುವೆ, ತನ್ನ ದೇಹದಲ್ಲಿ ನಮ್ಮನ್ನಿಟ್ಟಿ, ತನ್ನ ರಕ್ತದ ಕೋಟೆ ನಮ್ಮನ್ನ ಮರ ಮಾಡಿದ್ದಾನೆ. ಇಂಥ ರಕ್ಷಣೆ ಯಾರಿಗುಂಟು ಪ್ರಿಯ ದೇವ ಮಗುವೆ? ಲೋಕದಲ್ಲಿ ಯಾವ ಶ್ರೀಮಂತನಿಗಿಂತ ರಕ್ಷಣೆ ಉಂಟು, ಇಂಥ ಬೇಲಿ ಉಂಟು? ಲೋಕದಲ್ಲಿ ಯಾವ ಅಧಿಕಾರಿಗೆ ಇಂಥ ಬೇಲಿ ಉಂಟು? ಲೋಕದಲ್ಲಿರುವಂಥ ಯಾವ ಜ್ಞಾನಿಗೆ ಇಂಥ ಬೇಲಿ ಉಂಟು? ಲೋಕದಲ್ಲಿರುವಂಥ ಎಂಥ ಯಾವ ಸೌಂದರ್ಯ ಉಳ್ಳವರಿಗಿಂತ ಬೇಲಿ ಉಂಟು? ಇವತ್ತು ಗಣನೆಗೆ ಬಾರದ ನಿನಗೂ ಮತ್ತು ನನಗೂ ಇಂಥ ಬೇಲಿಯನ್ನು ದೇವರು ಕೊಟ್ಟಿದ್ದಾನೆ. ಈ ಬೇಲಿ ನಿನಗಿರೋದ್ರಿಂದ ಭಯ ಪಡಬೇಡ, ಈ ಬೇಲಿ ನಿನಗಿರೋದ್ರಿಂದ ಭಯ ಪಡಬೇಡ. ದೇವರ ಬೇಲಿ ನಿನಗಿರೋದ್ರಿಂದ ಭಯ ಪಡಬೇಡ. ನೀನು ಭದ್ರವಾಗಿಡಲ್ಪಟ್ಟವನು, ಭದ್ರವಾಗಿಡಲ್ಪಟ್ಟವಳು ಆಗಿದ್ದಿ. ಪ್ರಿಯ ದೇವ ಮಗುವೆ, ಬಲಗೊಳ್ಳು, ನೀನು ಭದ್ರವಾಗಿಡಲ್ಪಟ್ಟಿದ್ದಿ. ಪಾಸ್ಟರ್ ಅವರೇ, ನನಗೆ ಇಷ್ಟೆಲ್ಲ ಸಮಸ್ಯೆ ಇದೆಯಲ್ಲ, ಅಷ್ಟು ಸಮಸ್ಯೆಯಲ್ಲೂ ದೇವರೇ ಎಂಬುದಾಗಿ ನೀನು ಕೂಗ್ತಾ ಇದೆ ಅಂದ್ರೆ ನಿನ್ನನ್ನ ದೇವರು ಅಲ್ಲಿ ಕಾಯ್ತಾ ಇದ್ದಾನೆ ಅಂತ ಅದರ ಅರ್ಥ. ದೇವರ ಹಸ್ತ ನಿನ್ನನ್ನು ಆವರಿಸಿಕೊಂಡಿದೆ ಎಂಬುದಾಗಿ ಅದರ ಅರ್ಥ. ಪ್ರಿಯ ದೇವ ಮಗುವೆ, ಸೋಲ್ಬೇಡ, ಸೋಲ್ಬೇಡ, ಸೋಲ್ಬೇಡ. ದೇವರ ಪರಿಶುದ್ಧವಾದಂತ ಆ ಭದ್ರವಾದಂತ ಕೋಟೆ ಒಳಗೆ ನೀನು ಸುಭದ್ರವಾಗಿಡಲ್ಪಟ್ಟ ದೇವರ ಮಗನು ಮಗಳು ಆಗಿದ್ದಿ. ಭಯ ಪಡಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆಯಾದ ದೇವರೇ, ನಿನ್ನ ಕೃಪೆಗಾಗಿ ನಿನ್ನ ದಯೆಗಾಗಿ ಸ್ತೋತ್ರ. ನಮ್ಮ ಜೀವಿತದಲ್ಲಿ ನೆಟ್ಟಂತ ಶ್ರೇಷ್ಠ ಕರ್ತನೆ ಆ ರಕ್ಷಣೆ, ಆ ಶ್ರೇಷ್ಠವಾದ ಬೇಲಿಗಾಗಿ ನಾವು ನಿಮ್ಮನ್ನ ಘನಪಡಿಸ್ತೇವೆ ದೇವ. ನೀನು ಇಟ್ಟಂತ ಆ ಶ್ರೇಷ್ಠವಾದ ಬೇಲಿಯನ್ನ ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ದೇವರೇ. ಯೋಬನಿಗೆ ಹಾಕಲ್ಪಟ್ಟ ಬೇಲಿಯನ್ನೇ ಸೈತಾನ್ ಮುಟ್ಲಿಕ್ಕೆ ಆಗಿಲ್ಲ ಅಂದ್ರೆ ಇವತ್ತು ನನಗಿರಲ್ಪಟ್ಟಂತ, ನನಗೆ ಕೊಡಲ್ಪಟ್ಟಂತ ಆ ಬೇಲಿಯನ್ನು ಯಾರು ಮುಟ್ಲಿಕ್ಕೆ ಸಾಧ್ಯ ಪರಿಶುದ್ಧನೇ? ಅಯ್ಯ, ನಮ್ಮೆಲ್ಲರಿಗೂ ನಂಬಿಕೆ ಕೊಡು ದೇವರೇ. ನಿನ್ನ ಬೇಲಿ ನಮಗಿದೆ, ನಿನ್ನ ರಕ್ಷಣೆ, ನಿನ್ನ ಕಾಯುವಿಕೆ ನಮಗಿದೆ ಎಂಬ ಆ ಶ್ರೇಷ್ಠವಾದ ನಂಬಿಕೆಯನ್ನ ನಿನ್ನ ಮಕ್ಕಳಿಗೆ ನಿನ್ನ ಅನುಗ್ರಹಿಸು ಪವಿತ್ರಾತ್ಮನೆ. ಒಬ್ಬೊಬ್ಬರನ್ನು ಹೆಸರು ಹೆಸರಿಡಿದು ಆಶೀರ್ವದಿಸು. ಪ್ರತಿಯೊಬ್ಬ ಜನರ ಜೀವಿತದಲ್ಲಿರುವಂಥ ಕತ್ತಲೆಯನ್ನು ತೆಗೆದುಹಾಕು, ಹೋರಾಟವನ್ನು ತೆಗೆದುಹಾಕು, ಕಣ್ಣೀರನ್ನು ತೆಗೆದುಹಾಕು. ನಿನ್ನ ಶ್ರೇಷ್ಠ ಆಶೀರ್ವಾದಗಳಿಂದ ತುಂಬಿಸಿ ನಿನ್ನ ಮಹಿಮೆಯ ಭಕ್ತನು ಭಕ್ತಳು ಆಗಿ ನಿನ್ನ ಮಕ್ಕಳು ಜೀವಿಸುವಂತೆ ನೀನು ನಡೆಸಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.